ಡಿಸೆಂಬರ್ ಎರಡರಂದು ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶರತ್ ಬಚ್ಚೇಗೌಡರ ಹುಟ್ಟುಹಬ್ಬ ಇದ್ದು, ಈ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ತಮ್ಮ ಹುಟ್ಟೂರಾದ ಬೆಂಡಿಗಾನಹಳ್ಳಿಯಲ್ಲಿ ಆಚರಣೆ ಮಾಡಲಿದ್ದಾರೆ. ಅಭಿಮಾನಿಗಳ ಒತ್ತಾಯದ ಮೇರೆಗೆ ಸರಳವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಲಿದ್ದು, ಈ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಅಭಿಮಾನಿಗಳು ಯಾವುದೇ ರೀತಿಯ ಹಾರ ತುರಾಯಿಯನ್ನು ತರಬಾರ್ದು, ದುಂದುವೆಚ್ಚ ಮಾಡಬಾರ್ದು. ಅದರ ಬದಲಾಗಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಕಲಿಕಾ ಸಾಮಗ್ರಿಗಳನ್ನು ತರಬೇಕು ಎಂದು ಶಾಸಕ ಶರತ್ ಬಚ್ಚೇಗೌಡರು ಮನವಿಯನ್ನ ಮಾಡಿದ್ದಾರೆ. ಕಳೆದ ಬಾರಿ ಕೂಡ ನಾನು ಆಡಂಬರದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ಳದೆ ಹಾರ ತುರಾಯಿಗಳಿಗೆ ಅನಗತ್ಯವಾಗಿ ಹಣವನ್ನು ವ್ಯರ್ಥ ಮಾಡದಂತೆ ಅಭಿಮಾನಿಗಳಿಗೆ ಕರೆ ನೀಡಿದ್ದೆ. ಬದಲಾಗಿ ಪಠ್ಯಪುಸ್ತಕಗಳು ಹಾಗೂ ಕಲಿಕಾ ಸಾಮಗ್ರಿಗಳನ್ನು ತರುವಂತೆ ಮನವಿ ಮಾಡಿದ್ದೆ. ಆದ್ದರಿಂದ ಈ ಬಾರಿ ಸಹ ಆಡಂಬರದ ಆಚರಣೆಗೆ ಕಡಿವಾಣ ಹಾಕುವುದರ ಮೂಲಕ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದು, ಹಾರ ತುರಾಯಿ ಬದಲಿಗೆ ಕಲಿಕಾ ಸಾಮಗ್ರಿಗಳನ್ನು ತರಬೇಕು ಅಂತ ಮನವಿ ಮಾಡಿದ್ದಾರೆ.
ಹೊಸಕೋಟೆ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ನಿಮ್ಮ ಶರತ್ ಬಚ್ಚೇಗೌಡ ಮಾಡುವ ನಮಸ್ಕಾರಗಳು. ಡಿಸೆಂಬರ್ ಎರಡನೇ ತಾರೀಕು ನಾನು ನನ್ನ ಸ್ವಗ್ರಾಮ ಆದಂಥ ಬೆಂಡ್ಗಾನಹಳ್ಳಿಯಲ್ಲಿ ಹಲವಾರು ಹಿತೈಷಿಗಳ ಒತ್ತಡದ ಮೇರೆಗೆ ಸರಳವಾಗಿ ನನ್ನ ಹುಟ್ಟುಹಬ್ಬದ ಆಚರಣೆಯನ್ನು ಅಲ್ಲಿ ಮಾಡ್ಕೋತಾ ಇದ್ದೀನಿ. ಕಳೆದ ಬಾರಿ ತಾವೆಲ್ಲರೂ ಕೂಡ ಅರ್ಥಗರ್ಭಿತವಾದಂಥ ಹುಟ್ಟುಹಬ್ಬದ ಕಾರ್ಯಕ್ರಮ ಮಾಡಿಕೊಳ್ಳೋದಕ್ಕೋಸ್ಕರ ವಿದ್ಯಾರ್ಥಿಗಳಿಗೆ ಬೇಕಾದಂಥ ಪುಸ್ತಕಗಳು, ಪೆನ್ನುಗಳು, ಸಾಮಗ್ರಿಗಳನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಕೊಟ್ಟು ಆಶೀರ್ವಾದ ಮಾಡಿದ್ರಿ. ಅದೇ ನಿಟ್ಟಿನಲ್ಲಿ ಈ ಬಾರಿ ಕೂಡ ಹಾರ, ತುರಾಯಿ, ಪೇಟ, ಶಾಲು ಇವೆಲ್ಲವನ್ನೂ ಕೂಡ ತಪ್ಪಿಸಿ ಮಕ್ಕಳ ಅನುಕೂಲಕ್ಕಾಗಿ, ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಕಲಿಕೆಯ ಸಾಮಗ್ರಿಗಳನ್ನ ಕೊಟ್ಟು ಹುಟ್ಟುಹಬ್ಬದ ಆಚರಣೆ ಮಾಡಿಕೊಂಡ್ರೆ ಅರ್ಥಗರ್ಭಿತವಾಗಿರುತ್ತೆ ಅಂಥೇಳಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೋತಾ ಇದ್ದೀನಿ. ನಾನು ಆಡಂಬರ, ವಿಜೃಂಭಣೆ, ಹಾರ, ತುರಾಯಿ ಇವೆಲ್ಲವನ್ನೂ ಕೂಡ ತಪ್ಪಿಸಿ ತಮ್ಮ ಉಪಸ್ಥಿತಿಯೇ ನನಗೆ ಒಂದು ದೊಡ್ಡ ಆಶೀರ್ವಾದ, ಶಕ್ತಿ, ತಾವು ತೋರಿಸೋಂಥ ಪ್ರೀತಿ, ವಿಶ್ವಾಸನೇ ನನ್ನ ಹುಟ್ಟುಹಬ್ಬದ ಆಶೀರ್ವಾದವಾಗಿ ಪರಿಗಣಿಸ್ತೀನಿ. ನಮಸ್ಕಾರ.